ಬೆಂಗಳೂರಿನಲ್ಲಿದ್ದ ಸರ್ಕಾರಿ ಕೆಲಸ, ಒಳ್ಳೆ ವೇತನ ಬಿಟ್ಟು ಕೃಷಿ ಕೈ ಹಿಡಿದ ರೈತನೊಬ್ಬ ಇವಾಗ ಭರ್ಜರಿ ಆದಾಯ ಗಳಿಸುತ್ತಿದ್ದಾನೆ. ಈ ಯುವಕ ಯಾರು, ಇವರ ಕೈ ಹಿಡಿದ ಆ ಚಿನ್ನದ ಬೆಳೆ ಯಾವುದು, ಡೀಟೇಲ್ಸ್ ನಿಮ್ಮ ಮುಂದೆ.
ಬೆಂಗಳೂರಿನಲ್ಲಿದ್ದ ನೌಕರಿಗೆ ಗುಡ್ ಬೈ ಹೇಳಿದ ಡಿಪ್ಲೊಮಾ ಪದವೀಧರ ಗಡ್ಡೇರ ಶಿವರಾಜ್ ತನ್ನೂರಾದ ಸಿದ್ದಾಪುರಕ್ಕೆ ಬಂದು ಕೃಷಿಯಲ್ಲಿ ತೊಡಗಿ ಬರದಲ್ಲೂ ಕಲ್ಲಂಗಡಿ ಬೆಳೆದು ಯಶ ಕಂಡಿದ್ದಾರೆ. ಬೆಂಗಳೂರಿನಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಸಿ ಮುನಿರಾಜು ಅವರ ಆಪ್ತ ಸಹಾಯಕನಾಗಿದ್ದ ಗಡ್ಡರ ಶಿವರಾಜ್ 7 ವರ್ಷ ಕೆಲಸ ಮಾಡಿದ್ರೂ ಹಣ ಸಂಪಾದಿಸಲು ಕಷ್ಟ ಅಂತ ಅರಿತು 7 ತಿಂಗಳ ಹಿಂದೆ ಹುಟ್ಟೂರಿಗೆ ಮರಳಿದ್ರು. ಕೃಷಿಯತ್ತ ಒಲವು ತೋರಿದ ಶಿವಕುಮಾರ್ ಬರದಲ್ಲೂ ತಮಗಿರುವ 14 ಎಕರೆ ಕೃಷಿ ಜಮೀನಿನಲ್ಲಿ 4 ಎಕರೆಯಷ್ಟು ನೀರಾವರಿ ಮಾಡಲು ನಿರ್ಧರಿಸಿದ್ರು. ಜಮೀನಿನಲ್ಲಿದ್ದ ಒಂದು ಬೋರ್ವೆಲ್ ರೀಬೋರ್ ಮಾಡಿಸಿ 1.50 ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ಕೃಷಿಗೆ ಮುಂದಾದ್ರು. ಕೃಷಿಯಲ್ಲೇ ಖುಷಿ ಕಂಡುಕೊಂಡ ರೈತ ಶಿವರಾಜ್ ಅವರ ಸಹೋದರ ವೀರಣ್ಣ ಗಡ್ಡೆರ ಜೊತೆ ಸೇರಿ ಕಳೆದ 5 ತಿಂಗಳ ಹಿಂದೆ 2 ಎಕರೆಯಲ್ಲಿ ಈರುಳ್ಳಿ, ಟೊಮ್ಯಾಟೊ ಮತ್ತು ಜೋಳವನ್ನ ತಲಾ 1 ಎಕರೆಯಲ್ಲಿ ಬೆಳೆದಿದ್ದಾರೆ. ಆದರೆ ಈರುಳ್ಳಿ ಮತ್ತು ಟೊಮ್ಯಾಟೊ ಬೆಲೆ ಕುಸಿದಿದ್ರೂ 1.50 ಲಕ್ಷ ರೂಪಾಯಿ ಲಾಭ ಗಳಿಸಿದ್ದಾರೆ. 4 ಎಕರೆಯಲ್ಲಿ ಕಲ್ಲಂಗಡಿ ಬೆಳೆದು 3 ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯ ಪಡೆಯುವ ಮೂಲಕ ಕೃಷಿಯಲ್ಲೇ ಖುಷಿ ಕಂಡಿದ್ದಾರೆ. ಮಳೆ ಅಭಾವದಿಂದ ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿದಿದ್ರು ತಮ್ಮ ಜಮೀನಿನಲ್ಲಿದ್ದ ಬೋರ್ವೆಲ್ನಲ್ಲಿ 2.5 ಇಂಚಿನಷ್ಟು ನೀರು ಇರೋದು ಅವರ ಕೃಷಿಗೆ ಸಪೋರ್ಟ್ ಸಿಕ್ಕಂತಾಗಿದೆ. ಇಂಥ ಬರದಲ್ಲೂ ನೀರಿನಲ್ಲೇ ಹನಿ ನೀರಾವರಿ ಪದ್ಧತಿ ಮೂಲಕ ಬೆಳೆ ಬೆಳೆಯಲು ಮುಂದಾಗಿರೋದು ಹಾಗೂ ಕ್ರಿಮಿನಾಶಕದ ಜೊತೆಗೆ ಹುಳಿ ಮಜ್ಜಿಗೆ, ಗೋಮೂತ್ರವನ್ನ ಕಲ್ಲಂಗಡಿ ಬೆಳೆಗೆ ಸಿಂಪಡಿಸುವ ಮೂಲಕ ಖರ್ಚು ಕಡಿಮೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ಎಕರೆಗೆ 15 ಟನ್ನಷ್ಟು ಇಳುವರಿ ಪಡೆಯುವ ಮೂಲಕ ಆದಾಯ ಗಳಿಸುವಲ್ಲಿ ಸಫಲರಾಗಿದ್ದಾರೆ. ಬೆಳೆ ಮಾರಾಟಕ್ಕೆ ತಂತ್ರಜ್ಞಾನ ಬಳಕೆ. ಸಿದ್ದಾಪುರದಲ್ಲಿ ಕೃಷಿಯಲ್ಲಿ ಒಲವು ತೋರಿದ ಗಡ್ಡೇರ ಶಿವರಾಜ್ ಅವರು ಎಲ್ಲಾ ಋತುಮಾನಗಳಲ್ಲೂ ಬೇಡಿಕೆ ಇರುವಂತಹ ಕಲ್ಲಂಗಡಿ ಬೆಳೆಯಲು ನಿರ್ಧರಿಸಿ ಕಿರಣ್ ವೆರೈಟಿಯ ಬೀಜವನ್ನು 15,000 ರೂಪಾಯಿಗೆ ಅರ್ಧ ಕೆಜಿ ಖರೀದಿಸಿ ನಾಟಿ ಮಾಡಿದ್ದಾರೆ. ಬೆಳೆ ಮಾರಾಟಕ್ಕೆ ಸಾಮಾಜಿಕ ಜಾಲತಾಣದ ಟ್ರಿಕ್ ಬಳಸಿದ್ದಾರೆ. ತಮ್ಮ ಜಮೀನಿನ ಕಲ್ಲಂಗಡಿ ಬೆಳೆಯನ್ನ ವಿಡಿಯೋ ಮಾಡಿ ಫೇಸ್ಬುಕ್, ವಾಟ್ಸಾಪ್ ಸ್ಟೇಟಸ್ನಲ್ಲಿ ಹಾಕಿದ್ದರಿಂದ ವ್ಯಾಪಾರಸ್ಥರ ಸಂಪರ್ಕ ಲಭಿಸಿದೆ. ಹೊಲಕ್ಕೆ ಆಗಮಿಸಿ ಬೆಳೆ ನೋಡಿದ ವ್ಯಾಪಾರಸ್ಥರು ಬೆಲೆ ನಿಗದಿ ಮಾಡಿದ್ರೂ ತುಮಕೂರು ಜಿಲ್ಲೆಯ ಶಿರಾ ರಾಮಕೃಷ್ಣ ಮತ್ತು ಶರೀಫ್ ಅವರಿಂದ ಹೆಚ್ಚು ಬೆಲೆ ನಿಗದಿಯಾಗಿದ್ದರಿಂದ ಅವರಿಗೆ ಮಾರಾಟ ಮಾಡುವ ಮೂಲಕ ಹಣ ಸಂಪಾದಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.